ಹೆಂಗಿದ್ದ?
ಈ ರೀತಿ ಮೃದುವಾಗಿರುವಂತಹ ಉಬ್ಬಿ ಉಬ್ಬಿ ಬರುವಂತಹ ಅಕ್ಕಿ ರೊಟ್ಟಿ, ಅದರಲ್ಲೂ ಮಸಾಲೆ ಅಕ್ಕಿ ರೊಟ್ಟಿಯನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನಾನು ಜಾಸ್ತಿ ಪ್ರಮಾಣದ ಅಕ್ಕಿ ರೊಟ್ಟಿಯನ್ನು ಮಾಡ್ತಾ ಇದ್ದೇನೆ. ಒಂದು ಏಳೆಂಟು ಜನರಿಗಾಗುವಷ್ಟು ಅಕ್ಕಿ ರೊಟ್ಟಿಯನ್ನು ಮಾಡೋದು. ಸರಿಯಾದ ಅಳತೆಯೊಂದಿಗೆ ಸುಲಭವಾಗಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬ ಸಾಫ್ಟಾಗಿರುತ್ತೆ, ಕೇವಲ ಮೂರೇ ಬೆರಳಿನಲ್ಲಿ ತುಂಡಾಗುವಂತಹ ಅಕ್ಕಿ ರೊಟ್ಟಿ. ಯಾವುದೇ ಚಟ್ನಿ ಜೊತೆ ಅಥವಾ ಯಾವುದೇ ನಿಮ್ಮ ತರಕಾರಿಯ ಪಲ್ಯ ಬಾಜಿ ಜೊತೆ ತುಂಬಾ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ. ಇಲ್ಲಿ ನಾನು ಒಂದೂವರೆ ಪಾತ್ರೆಯಷ್ಟು ನೀರು, ನೀವು ಯಾವುದೇ ಕಪ್ ಅಥವಾ ಲೋಟದ ಅಳತೆಯನ್ನು ತಗೊಳ್ಬೋದು. ನಾನು ಆಗಲೇ ಹೇಳ್ದಾಗೆ ಜಾಸ್ತಿಯಾಗಿ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಒಂದೂವರೆ ಅಳತೆಯ ನೀರನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಆ ನೀರು ಕುದಿಬೇಕು, ಸ್ವಲ್ಪ ಇನ್ನೇನು ಗುಳ್ಳೆ ಗುಳ್ಳೆ ಏಳ್ತಾ ಇದೆ ಅಂತನ್ನುವಾಗ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಪ್ಲೇನ್ ಅಕ್ಕಿ ರೊಟ್ಟಿಯನ್ನು ಸಾಮಾನ್ಯವಾಗಿ ನಾವು ಈ ರೀತಿ ಮಾಡ್ತೀವಲ್ಲ, ಇಲ್ಲಿ ಸ್ವಲ್ಪ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ಮಸಾಲೆ ಅಂತಂದರೆ ಸಣ್ಣದಾಗಿ ಹೆಚ್ಚಿರುವಂತಹ ಕರಿಬೇವಿನ ಸೊಪ್ಪು ಮತ್ತು ಒಂದೂವರೆ ಚಮಚದಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್. ಇಲ್ಲಿ ಒಣಮೆಣಸನ್ನು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಪುಡಿ ಮಾಡಿಕೊಂಡ್ರೂ ಆಗುತ್ತೆ. ಹಸಿಮೆಣಸು ಹಾಕೋದ್ರ ಬದಲು ಇದು ಹಾಕಿದ್ರೆ ಮಕ್ಕಳಿಗೆಲ್ಲ ಬಾಯಿಗೆ ಸಿಗೋದಿಲ್ಲ, ರುಚಿನೂ ಸಹ ಚೆನ್ನಾಗಿರುತ್ತೆ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನ ಒಂದೂವರೆ ಚಮಚದಷ್ಟು ಜೀರಿಗೆಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ ಪರಿಮಳಕ್ಕೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಕುದಿಯೋ ತನಕ ವೆಯ್ಟ್ ಮಾಡಬೇಕಾಗತ್ತೆ. ಈ ನೀರು ಚೆನ್ನಾಗಿ ಕುದ್ಮೇಲೆ ನಾವು ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಎಷ್ಟು ನೀರನ್ನು ತಗೊಂಡಿದ್ದೀವೋ ಅಷ್ಟೇ ಪ್ರಮಾಣದ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಯಾವ ಪಾತ್ರೆಯಲ್ಲಿ ನೀರನ್ನು ಹಾಕಿದ್ದೀನೋ ಅದೇ ಪಾತ್ರೆಯಲ್ಲಿ ಒಂದೂವರೆ ಪ್ರಮಾಣದಷ್ಟು, ಒಂದೂವರೆ ಅಳತೆಯಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೇನೆ. ನೋಡಿ, ಒಂದೂವರೆಯಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೇನೆ. ಆದಷ್ಟು ಅಕ್ಕಿ ಹಿಟ್ಟು ತಾಜಾ ಆಗಿರಲಿ, ಫ್ರೆಶ್ ಆಗಿದ್ದರೆ ಚೆನ್ನಾಗಾಗತ್ತೆ ರೊಟ್ಟಿ. ಇದನ್ನು ತುಂಬ ಏನು ತಿರುಗಿಸ್ಬೇಕಂತ ಏನಿಲ್ಲ, ಒಂದು ಎರಡು ನಿಮಿಷ ಹಾಗೆ ಬಿಟ್ಟರೆ ಅಕ್ಕಿ ಹಿಟ್ಟಿನ ಮೇಲೆಲ್ಲ ನೀರು ಕ್ಲೋಸ್ ಆಗುತ್ತೆ. ಆಮೇಲೆ ಒಂದು ಹುಟ್ ಸೌಟನ್ನು ತಗೊಂಡು ಈ ರೀತಿ ಒಮ್ಮೆ ಮೇಲೆ ಕೆಳಗೆ ಇದನ್ನು ಮಾಡ್ಕೊಳ್ಳೋಣ. ಇಲ್ಲಿ ನಾನು ತೊಗೊಂಡಿರೋ ಪಾತ್ರೆ ಸ್ವಲ್ಪ ಚಿಕ್ಕದಾಗಿದೆ, ಆದರೂ ತೊಂದರೆ ಇಲ್ಲ. ಏನು ತಿರುಗಿಸಿ ತುಂಬ ಮುದ್ದೆ ಥರ ಎಲ್ಲ ಬೇಯಿಸ್ಕೋಬೇಕು ಅಂತ ಏನಿಲ್ಲ. ಒಮ್ಮೆ ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಒಂದು ಎರಡರಿಂದ ಎರಡೂವರೆ ನಿಮಿಷ ಹಾಗೆ ಇದನ್ನು ಬೇಯೋದಕ್ಕೆ ಬಿಡ್ತೇನೆ ನಾನು. ಹೀಗೆ ಬೇಯೋದಕ್ಕೆ ಬಿಡೋದ್ರಿಂದ ಅಕ್ಕಿ ಹಿಟ್ಟು ಬೇಯುತ್ತೆ, ರೊಟ್ಟಿ ಸಾಫ್ಟಾಗಿ ಬರುತ್ತೆ. ನೋಡಿ, ನಾನು ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದು ಒಂದೂವರೆ ನಿಮಿಷ ಬಿಟ್ಟಿದ್ದೀನಿ. ತುಂಬ ಬಿಡಬೇಡಿ, ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಈಗ ಮತ್ತೊಮ್ಮೆ ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ಲೇಮನ್ನು ಆಫ್ ಮಾಡಿ ಒಂದು ಐದತ್ತು ನಿಮಿಷ ಬಿಡಿ. ಯಾಕೆ ಅಂದರೆ ಆ ಬಿಸಿಯಲ್ಲೇ ಅಕ್ಕಿ ಹಿಟ್ಟು ಬೇಯುತ್ತೆ, ಮತ್ತು ನಮಗೆ ರೊಟ್ಟಿ ತಟ್ಟಲಿಕ್ಕೆ ಹಿಟ್ಟು ಸಹ ತಣಿಬೇಕಲ್ಲ. ಹಾಗಾಗಿ ನೋಡಿ, ಈಗ ನಾನು ಫ್ಲೇಮನ್ನು ಆಫ್ ಮಾಡಿದ್ದೇನೆ. ಹಾಗೆ ಒಂದು ತಟ್ಟೆಯನ್ನು ಮುಚ್ಚಿ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೇನೆ. ನೋಡಿ, ಇದು ತಣ್ಣಗಾಗಿದೆ. ತಣ್ಣಗಾಗೋದು ಅಂದರೆ ಇನ್ನು ಪೂರ್ತಿಯಾಗಿ ತಣ್ಣಗಾಗಬೇಕಂತಿಲ್ಲ.
ಸ್ವಲ್ಪ ಕೈನಲ್ಲಿ ಮುಟ್ಟುವಷ್ಟು ಹದವಾದ ಬಿಸಿಯಲ್ಲಿ ಇರಬೇಕು. ಅಡಿಯಲ್ಲಿರೋ ಹಿಟ್ಟು ಬಿಸಿಯಾಗೇ ಇರುತ್ತೆ, ಮೇಲ್ಗಡೆದು ಸ್ವಲ್ಪ ತಣ್ಣಗಾಗಿರುತ್ತೆ. ಈಗ ಒಂದು ಪಾತ್ರೆಗೆ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತಗೊಳ್ತೀನಿ. ಒಮ್ಮೆಲೆ ಎಲ್ಲ ಹಿಟ್ಟನ್ನು ನಾದ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗತ್ತಲ್ವ, ಹಾಗಾಗಿ ಚೂರು ಚೂರೇ ಹಿಟ್ಟನ್ನು ತಗೊಂಡು ಕೈನಿಂದ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ತುಂಬ ಹುಡಿ ಹುಡಿ ಅಂತ ಅನಿಸಿದ್ರೆ, ಡ್ರೈ ಡ್ರೈ ಅಂತ ಅನಿಸಿದ್ರೆ ಚೂರು ನೀರನ್ನು, ತಣ್ಣೀರನ್ನು ಇಲ್ಲಿ ಚಿಮ್ಕಿಸ್ಕೋಬೇಕಾಗತ್ತೆ. ತುಂಬ ನೀರನ್ನು ಹಾಕಿ ತೆಳು ಮಾಡ್ಕೊಳ್ಬೇಡಿ. ಚೂರು ಚೂರೇ ಚೂರೇ ತಣ್ಣೀರನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಅಂಗೈನಿಂದ ನಾದಿಕೊಂಡು ಹಿ ಮೃದುವಾಗಿರುವಂತಹ ಹಿಟ್ಟನ್ನು ನಾನಿಲ್ಲಿ ತಯಾರಿಸ್ಕೊಳ್ತಾ ಇದ್ದೇನೆ. ಹಿಟ್ಟನ್ನು ಮೃದುವಾಗಿ ನಾದೋದ್ರಿಂದ ಅಕ್ಕಿ ರೊಟ್ಟಿ ಒಂದು ಚೂರು ನಮಗೆ ಒಡೆಯೋದಿಲ್ಲ, ಬದಿಯೆಲ್ಲ ಒಡೆಯೋದು ತಟ್ಟುವಾಗ ಅಥವಾ ಲಟ್ಟಿಸುವಾಗ ಆ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ಈ ರೀತಿ ಅಂಗೈನಲ್ಲಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಹಿಟ್ಟನ್ನು ನೋಡಿದರೆ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ನೋಡಿ, ಎಷ್ಟು ಸಾಫ್ಟಾಗಿರುವಂತಹ ಹಿಟ್ಟು ನಮಗೆ ಇಲ್ಲಿ ತಯಾರಾಗಿದೆ. ಈ ರೀತಿ ತಯಾರಾದಂತಹ ಹಿಟ್ಟಿನಲ್ಲಿ ಮೀಡಿಯಮ್ ಸೈಜ್ನ ಉಂಡೆಗಳನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ರೊಟ್ಟಿಯನ್ನು ಲಟ್ಟಿಸೋದು, ನಿಮಗೆ ತಟ್ಟೋದಕ್ಕೆ ಬಂದರೆ ತಟ್ಟಿ ಸಹ ಮಾಡ್ಬೋದು, ಆದರೆ ಲಟ್ಟಿಸೋದು ತುಂಬ ಸುಲಭ ಅಂತ ಅನಿಸುತ್ತೆ. ಹಾಗಾಗಿ ಮಧ್ಯಮ ಗಾತ್ರದ ಉಂಡೆಗಳನ್ನು ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ನಾವು ಈ ರೀತಿ, ನಾನಿಲ್ಲಿ ಟೇಬಲ್ ಟಾಪ್ ಮೇಲೆ ಮಾಡ್ತಾ ಇದ್ದೀನಿ, ನೀವು ಕಿಚನ್ ಟಾಪ್ ಮೇಲೆ, ಕೌಂಟರ್ ಟಾಪ್ ಮೇಲೆ ಸಹ ಮಾಡ್ಕೊಳ್ಬೋದು. ಅಕ್ಕಿ ಹಿಟ್ಟನ್ನು ಕೆಳಗಡೆ ಹಾಕ್ಕೊಂಡು ಅಂಗೈನಿಂದ ಈ ರೀತಿ ಮೊದಲಿಗೆ ಸ್ವಲ್ಪ ಚಿಕ್ಕದಾಗಿ ತಟ್ಕೊಳ್ತಾ ಇದ್ದೀನಿ. ಈ ಸ್ಟೆಪ್ಪನ್ನು ಸಹ ನೀವು ಬೇಕಿದ್ರೆ ಲಟನ್ಗೆಣೆಲ್ಲ ಮಾಡ್ಕೊಳ್ಬೋದು, ಆದರೆ ಈ ಸ್ಟೆಪ್ಪನ್ನು, ಮೊದಲನೇ ಸ್ಟೆಪ್ಪನ್ನು ಕೈಯಲ್ಲಿ ಮಾಡಿಕೊಂಡ್ರೆ ಈವನ್ ಆಗಿ ಚೆನ್ನಾಗಿ ಬರುತ್ತೆ. ಕೆಳಗಡೆ ಅಕ್ಕಿ ಹಿಟ್ಟನ್ನು ಹಾಕಿರೋದ್ರಿಂದ ಈ ರೀತಿ ನಿಧಾನಕ್ಕೆ ಇದನ್ನು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ತೆಳುವಾಗಿ ರೊಟ್ಟಿಯನ್ನು ಲಟ್ಟಿಸ್ಕೋಬೇಕು. ಮಧ್ಯದಲ್ಲಿ ಲಟ್ಟಿಸಬೇಡಿ, ಆವಾಗ ತೆಳುವಾಗ್ಬಿಡತ್ತೆ. ಬದಿಯಲ್ಲಿ ಮಾತ್ರ, ಸೈಡಲ್ಲಿ ಮಾತ್ರ ಪ್ರೆಷರ್ ಹಾಕಿ ನೀವು ಒತ್ಕೊಂಡ್ರೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ಅಕ್ಕಿ ರೊಟ್ಟಿ ತಯಾರಾಗತ್ತೆ. ನೋಡಿ, ಎಷ್ಟು ತುಂಬಾ ತೆಳುವಾಗಿ ಬರುತ್ತೆ. ತೆಳುವಾಗಿ ಲಟ್ಟಿಸೋದ್ರಿಂದ ರೊಟ್ಟಿ ಉಬ್ಬಿ ಸಹ ಬರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ತುಂಬಾ ತೆಳುವಾಗಿ ರೊಟ್ಟಿಯನ್ನು ನಾನು ಲಟ್ಟಿಸ್ಕೊಂಡಿದ್ದೀನಿ. ಮಾಡಿದಂತಹ ಹಿಟ್ಟನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ನಾದ್ಕೊಂಡು ಈ ರೀತಿ ತೆಳುವಾಗಿ ಲಟ್ಟಿಸಿ ಇಟ್ಕೊಳ್ತಾ ಇದ್ದೇನೆ. ಒಮ್ಮೆಲೆ ನೀವು ಲಟ್ಟಿಸಿ ಇಟ್ಕೊಳ್ಬೋದು, ಏನು ಒಂದಕ್ಕೊಂದು ಅಂಟೋದು ಆ ಥರ ಎಲ್ಲ ಆಗಲ್ಲ. ನೋಡಿ, ನಾನಿಲ್ಲಿ ಸುಮಾರು ಒಂದು ಹತ್ತು ಹನ್ನೆರಡು ರೊಟ್ಟಿಯನ್ನು ಲಟ್ಟಿಸಿ ಇಟ್ಕೊಂಡಿದ್ದೇನೆ. ಲಟ್ಟಿಸಿ ಇಟ್ಕೊಂಡ್ರೆ ಒಂದಾದ್ಮೇಲೆ ಒಂದು ನಾವು ಬೇಯಿಸ್ಕೊಂಡು ರೊಟ್ಟಿಯನ್ನು ತಯಾರು ಮಾಡ್ಕೊಳ್ಬೋದು. ಇಲ್ಲಿ ಹಂಚನ್ನು ಬಿಸಿಗೆ ಇಟ್ಕೊಂಡಿದ್ದೇನೆ. ಇಲ್ಲಿ ಒಂದು ಹನಿ ಎಣ್ಣೆ ಸಹ ನಿಮ್ಗೆ ಇದಕ್ಕೆ ಬೇಕಾಗೋದಿಲ್ಲ. ಹಂಚು ಚೆನ್ನಾಗಿ ಬಿಸಿ ಆದಮೇಲೆ ರೊಟ್ಟಿಯನ್ನು ಬಿಸಿಯಾದಂತಹ ಹಂಚಿಗೆ ಹಾಕ್ಕೋಬೇಕು. ಹದವಾದಂತಹ ಮಂದ ಬೆಂಕಿಯಲ್ಲಿ ನೀವು ಇದನ್ನು ಬೇಯಿಸೋದು ಒಳ್ಳೆಯದು. ಒಂದು ಕಾಟನ್ ಬಟ್ಟೆಗೆ ನೀರು ತಣ್ಣೀರನ್ನು ಅದ್ದಿಸ್ಕೊಂಡು ಅದ್ರ ಮೇಲೆ ಹಚ್ತಾ ಇದ್ದೇನೆ. ಹೀಗೆ ಮಾಡೋದ್ರಿಂದ ನಾವು ಒಣ ಹಿಟ್ಟನ್ನು ಹಾಕಿರ್ತೀವಲ್ಲ, ಹಾಗಾಗಿ ರೊಟ್ಟಿ ಗಟ್ಟಿಯಾಗಿಬಿಡುತ್ತೆ. ಈ ರೀತಿ ತಣ್ಣೀರನ್ನು ಅದರಲ್ಲಿ ಸ್ಪ್ರೆಡ್ ಮಾಡೋದ್ರಿಂದ ಹಿಟ್ ರೊಟ್ಟಿ ಮೃದುವಾಗಿ ಬರುತ್ತೆ. ಒಂದು ಕಡೆ ಚೆನ್ನಾಗಿ ಸ್ವಲ್ಪ ಗುಳ್ಳೆಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು ಅಂತನ್ನುವಾಗ ಇನ್ನೊಂದು ಕಡೆ ಇದನ್ನು ತಿರುಗಿಸಿ ಹಾಕ್ಕೋಬೇಕು. ಮತ್ತೊಂದು ಒಣ ಕಾಟನ್ ಬಟ್ಟೆಯನ್ನು ತಗೊಂಡು ಒಂದು ಕಡೆಯಿಂದ ಈ ರೀತಿ ಪ್ರೆಸ್ ಮಾಡ್ತಾ ಬಂದರೆ ಇನ್ನೊಂದು ಕಡೆಯಿಂದ ರೊಟ್ಟಿ ಉಬ್ಬಿ ಸಹ ಬರುತ್ತೆ. ಎಷ್ಟು ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಸಾಫ್ಟಾಗಿ ಲೇಯರ್ ಲೇಯರ್ ಆಗಿ ಇರುತ್ತೆ. ನೋಡಿ, ಬದಿನೆಲ್ಲ ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೊಂಡ್ರೆ ಮೃದುವಾಗಿರುವಂತಹ ರುಚಿ ರುಚಿಯಾಗಿರುವಂತಹ ಉಬ್ಬಿ ಉಬ್ಬಿ ಬಂದಿರುವಂತಹ ಅಕ್ಕಿ ರೊಟ್ಟಿ ತಯಾರಾಗುತ್ತೆ.
ನೋಡಿ, ನಾನು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಈ ರೀತಿ ಪ್ರೆಸ್ ಮಾಡೋದ್ರಿಂದ ರೊಟ್ಟಿಯನ್ನು ಉಬ್ಬಿಸ್ಲಿಕ್ಕೆ ಸಹಾಯ ಆಗುತ್ತೆ. ಇದನ್ನೇನು ಗ್ಯಾಸ್ ಸ್ಟವ್ ಮೇಲೆ ಹಾಕಿ ಡೈರೆಕ್ಟಾಗಿ ಉಬ್ಬಿಸ್ಬೇಕಂತ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಸಹ ಬರ್ತಾ ಇದೆ ಅಂತ. ಎಲ್ಲ ರೊಟ್ಟಿಗಳನ್ನು ಈ ರೀತಿ ಮಾಡಿಟ್ಕೊಂಡಿದ್ದೇನೆ. ತುಂಬ ಸಾಫ್ಟಾಗಿದೆ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಪದರ ಪದರವಾಗಿ ಬಂದಿರುತ್ತೆ, ಒಳಗಡೆ ತುಂಬಾ ಪದರ ಪದರವಾಗಿ ಬಂದಿರುತ್ತೆ. ಆಲ್ರೆಡಿ ಇದಕ್ಕೆ ನಾವು ಹಸಿಮೆಣಸು, ಚಿಲ್ಲಿ ಫ್ಲೇಕ್ಸು, ಕೊತ್ತಂಬರಿ ಸೊಪ್ಪು, ಕರಿಬೇವೆಲ್ಲ ಹಾಕಿರೋದ್ರಿಂದ ಯಾವುದೇ ಕಾಯಿ ಚಟ್ನಿ ಜೊತೆ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಮೃದುವಾಗಿದೆ ಅಂತ. ರುಚಿ ರುಚಿಯಾಗಿರುವಂತಹ ಅಕ್ಕಿ ರೊಟ್ಟಿನ ಹೆಸರು ಕಾಳು ಬಾಜಿ ಜೊತೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.